ಇನ್ನು ಮುಡಾ ವಿಚಾರವಾಗಿ ನಮ್ಮ ಹೋರಾಟ ಮುಂದುವರಿಯುತ್ತೆ. ಇದು ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕೊಟ್ಟಿರುವಂತಹ ಸ್ಪಷ್ಟನೆ. ಮುಡಾ ಹಗರಣದಲ್ಲಿ ಸಿಎಂ ಸೈಟ್ಗಳನ್ನ ಯಾಕೆ ಕೊಟ್ರು, ನಮ್ಮ ಹೋರಾಟದ ಫಲವಾಗಿ ಸೈಟ್ ವಾಪಸ್ ಕೊಟ್ರು ಅಂತ ಅಶೋಕ್ ಹೇಳ್ತಿದ್ದಾರೆ. ಮುಡಾ ಕೇಸ್ನಲ್ಲಿ ಫೈಲ್ಗಳು ಮಿಸ್ ಆಗಿವೆ, ಇದು ಛಲವಾದಿ ನಾರಾಯಣಸ್ವಾಮಿ ಅವರ ಹೇಳಿಕೆ. ಸುಪ್ರೀಂ ರಿಲೀಫ್ ಕೊಟ್ಟಿದೆ. ಈ ಬೆನ್ನಲ್ಲೇ ವಿಪಕ್ಷಗಳು ವಾಗ್ದಾಳಿಯನ್ನ ಮಾಡ್ತಾ ಇದ್ದಾವೆ. ಮುಡಾ ವಿಚಾರವಾಗಿ ನಮ್ಮ ಹೋರಾಟ ಇನ್ನೂ ಕೂಡ ಮುಂದುವರಿಯುತ್ತೆ. ಮುಡಾ ಹಗರಣದಲ್ಲಿ ಸಿಎಂ ಸೈಟ್ಗಳನ್ನ ಯಾಕೆ ಕೊಟ್ರು ಅಂತ ಪ್ರಶ್ನೆ ಮಾಡಿದ್ದಾರೆ.
MUDA Case ವಿರುದ್ಧವಾದಂಥ ಒಂದು ಹೋರಾಟವನ್ನು ಬಿಜೆಪಿ ಮಾಡಿತ್ತು. ಅದರ ನಮ್ಮ ಹೋರಾಟದ ಫಲವಾಗಿ ಸಿದ್ದರಾಮಯ್ಯನವರು 14 ಸೈಟ್ಗಳನ್ನು ವಾಪಸ್ ಕೊಟ್ಟರು, ಕೋಟ್ಯಾಂತರ ರೂಪಾಯಿ ಸೈಟನ್ನು. ಹಂಗಾರೆ ಯಾಕೆ ಕೊಟ್ಟರು? ತಪ್ಪಾಗಿಲ್ಲ ಅಂತ ಹೇಳಿದ್ರೆ ಸೈಟ್ ಯಾಕೆ ವಾಪಸ್ ಕೊಟ್ಟರು? ಈಗ ಇಟ್ಕೊಂಬೋದಲ್ಲ ವಾಪಸ್ ಅವರು. ಸುಪ್ರೀಂ ಕೋರ್ಟಲ್ಲಿ ಏನಾಗಿದೆ, ನಾನು ಕೋರ್ಟಿನ ವ್ಯಾಖ್ಯಾನಗಳನ್ನು ನಾನು ಇಲ್ಲಿ ಚರ್ಚೆ ಮಾಡೋಕ್ಕೆ ಇಷ್ಟಪಡಲ್ಲ. ಕೋರ್ಟ್ ಏನು ಆದೇಶ ಬರುತ್ತೋ ಅದನ್ನು ಪಾಲನೆ ಮಾಡಬೇಕು, ಪ್ರಶ್ನೆನೇ ಇಲ್ಲ. ಆದರೆ ನಾನು ಕಾಂಗ್ರೆಸ್ ಅವ್ರಿಗೆ ಪ್ರಶ್ನೆ ಹಾಕೋದು, ತಪ್ಪು ಮಾಡಿಲ್ಲ ಅಂದರೆ ಸೈಟ್ ಯಾಕೆ ವಾಪಸ್ ಕೊಟ್ಟರು? ಹಂಗಾರೆ ವಾಪಸ್ ತಗೊಂಬಿಡಿ ಈಗ. ಅದರಿಂದ ನಮ್ಮ ಹೋರಾಟ ಮೂಡ ಬಗ್ಗೆ ನಮ್ಮ ಹೋರಾಟ ನಿಲ್ಲಲ್ಲ, ಅದು ಕಂಟಿನ್ಯೂ ಆಗುತ್ತೆ.
ನೋಡಿ, ಕೆಲವು ವಿಚಾರಗಳು ನಿಮಗೆ ಪ್ರೂವ್ ಮಾಡಬೇಕಂತಂದ್ರೆ ಕೆಲವು ದಾಖಲೆಗಳ ಅವಶ್ಯಕತೆ. ಇದರಲ್ಲಿ ದಾಖಲೆಗಳಿತ್ತ? ದಾಖಲೆಗಳು ಫೈಲ್ಗಳೇ ಮಿಸ್ ಆಗಿದೆ ಅಂತಿತ್ತು, ದಾಖಲೆಗಳು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಿತ್ತು. ಇಡಿ ಇನ್ವೆಸ್ಟಿಗೇಟ್ ಮಾಡಿದಾಗಲೂ ಕೆಲವು ಅನೇಕ ಪತ್ರಗಳು ಮಿಸ್ಸಿಂಗ್ ಇದೆ ಅಂತ ಹೇಳಿತ್ತು. ಒಬ್ಬೊಬ್ಬರಿಗೆ 100-100 ಸೈಟ್ ಕೊಡಲಾಗಿದೆ ಅನ್ನೋದನ್ನ ಇಟ್ಟು ಎಷ್ಟೋ ಸೈಟ್ಗಳನ್ನು ವಾಪಸ್ ತಗೊಂಡಿದ್ದಾರೆ. ಇವೆಲ್ಲವೂ ಕೂಡ ಆ ಕೇಸಲ್ಲಿ ಮಿಸ್ಅಪ್ರೋಪ್ರಿಯೇಷನ್ ನಡೆದಿರ್ತಕ್ಕಂಥದ್ದು ಸತ್ಯ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದರೆ ಕೋರ್ಟ್ಗೆ ಬೇಕಾದ್ದು ಮೇಲ್ನೋಟಕ್ಕೆ ಆಗಿದೆ ಅನ್ನೋದಲ್ಲ. ಕೋರ್ಟ್ಗೆ ಬೇಕಾಗಿದ್ದು ನಿಮ್ಮ ಜಡ್ಜ್ಮೆಂಟ್ ಸರಿಯಾಗಿ ಬರಬೇಕಂತಂದ್ರೆ ಸರಿಯಾದ ಪುರಾವೆಗಳನ್ನು ಒದಗಿಸ್ತಕ್ಕಂಥದ್ದು. ಅದಕ್ಕೆ ಪುರಾವೆಗಳನ್ನು ಒದಗಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಯಾಕೆ ಅಂತಂದ್ರೆ ಮುಖ್ಯಮಂತ್ರಿಗಳೇ ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ರ, ಅದಕ್ಕೆ ಸಂಬಂಧಪಟ್ಟ ಸಚಿವರು ರಾಜೀನಾಮೆ ಕೊಟ್ಟಿದ್ರ ಅಂದ್ರೆ ಈ ಪುರಾವೆಗಳನ್ನು ಒದಗಿಸುವಲ್ಲಿ ಇದು ಫೇಲ್ ಆಗಿದೆ. ಫೇಲ್ಗೆ ಕಾರಣ ಯಾರು? ಸರ್ಕಾರವೇ ಕಾರಣ. ಆದ್ರಿಂದಾಗಿ ಅವ್ರನ್ನ ರಕ್ಷಣೆ ಮಾಡೋದು ಒಂದೇ ಇತ್ತು. ಆದ್ರಿಂದ ಈ ಏನೂ ಸಿಗಲಾರ್ದಂಗೆ ಮಾಡಿ ಅದು ಫೇಲ್ ಆಗೋ ರೀತಿ ಆಗಿದೆ. ಆದರೆ ಇದರಲ್ಲಿ ಸತ್ಯ ಇದೆ, ಅವರ ಅಪರಾಧಿಯೇ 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 ಅಲ್ಲ. ಅದನ್ನ ಕಾಂಗ್ರೆಸ್ನವ್ರಿಗೆ ಹೇಳ್ಬೇಕು.
ಯಾರು ಯಾರನ್ನು ಬಳಸೋದಿಲ್ಲ. ಸುಪ್ರೀಂ ಕೋರ್ಟ್ ಅವರು ಯಾಕೆ ಹೇಳಿದೆ ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡೋದಿಲ್ಲ. ಯಾಕೆಂತಂದ್ರೆ ಅವ್ರು ಏನು ಹೇಳಲಿಕ್ಕೂ ಕೋರ್ಟ್ಗೆ ಅಧಿಕಾರ ಇದೆ. ಆದರೆ ಇಲ್ಲಿ ಆಗಿರ್ತಕ್ಕಂಥದ್ದು ಯಾರು ಯಾರನ್ನ ಹಾಗೆ ಬಳಸಲಿಕ್ಕೆ ಬರೋದಿಲ್ಲ. ಅವರವರ ಕೆಲಸವನ್ನು ಅವರು ಸ್ವತಂತ್ರವಾಗಿ ಮಾಡ್ತಾರೆ, ಮಾಡಬೇಕು. ನೋಡಿ.